ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಸ್, ಈ ಸತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್. ಪ್ರತಿದಿನ ಇವ್ರದ್ದು ವೀಡಿಯೋಸ್ ಬರ್ತಾ ಇರುತ್ತೆ. ಬೆಳಗ್ಗೆ ಇವ್ರ ವೀಡಿಯೋ, ಸಂಜೆ ಬೇರೆ ಬೇರೆ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಎರಡು ವೀಡಿಯೋಗಳನ್ನ ಕೂಡ ನೋಡ್ತಾ ಇರಿ. ಆ್ಯಂಡ್ ಈ ದಿನದ ಕಲೆಕ್ಷನ್ಸ್ ನೀವು ನೋಡಿದ್ರಿಂದ್ರೆ ಇದು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಹೊಸ ಹೊಸ ಯುಗಾದಿ ಹಬ್ಬಕ್ಕೆ ಸೂಪರ್ ಡೂಪರ್ ಕಲೆಕ್ಷನ್ಸ್. ಸೊ ವಿಡಿಯೋದಲ್ಲೇ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ಬೇಕು ಅಂದರೂ ನೀವು ಕೂಡ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ತುಂಬಾ ಇದೆ. ಎಲ್ಲರೂ ಕೇಳ್ತಾ ಇರ್ತಾರೆ, ಅಕ್ಕ ಪ್ರತಿದಿನ ಇವ್ರದೇ ವಿಡಿಯೋ ಹಾಕ್ತಾ ಇರ್ತಾರಲ್ಲ, ಸೇಮ್ ಕಲೆಕ್ಷನ್ಸ್ ಅಂತ. ಹಾಗೇನೂ ಇಲ್ಲ, ಪ್ರತಿ ಸರಿ ಹೊಸ ಹೊಸ ಕಲೆಕ್ಷನ್ಸ್ಗಳೇ ಬರ್ತಾ ಇರುತ್ತೆ. ಸೊ ಈ ದಿನದಲ್ಲಿ ನಾನು ನಿಮಗೆ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಇರೋ ಕಲೆಕ್ಷನ್ಸ್ ತೋರಿಸ್ತೀನಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet, ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕೇಳ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಆ ಮೆಟ್ಲ ಹತ್ತಸ್ ಮಾಡೋದು ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮ್ಗೇನೋ ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ 2000 ರುಪೀಸಿಂದ 3000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗ್ ಇದ್ರೂ ಕೂಡ ನಿಮ್ಗೆ ಮಾಡ್ಕೊಡ್ತೀವಿ. ನಮ್ಮಲ್ಲಿ 250 ರೂಪಾಯಿ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ, ಅಂದರೆ ಗಿಫ್ಟಿಂಗಿಂದ ಅಪ್ ಟು ವೆಡ್ಡಿಂಗ್ವರೆಗೂ ಎಲ್ಲ ವಿಧದ ಸಾರಿ ಸಿಗುತ್ತೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ಗೆ ನಾನು ನಿಮ್ಗೊಂದು 2000 ರುಪೀಸ್ ರೇಂಜಲ್ಲಿ ಈ ಸತಿ ಒಂದು ಹೊಸ ವೆರೈಟಿ ಕೊಡ್ತಾ ಇದ್ದೀನಿ. ಇದು ಒಂದು ಸಿಲ್ವರ್ ಬಾರ್ಡ್ರು.
Wow,
ಈಗ white border ಜಾಸ್ತಿ ಓಡ್ತಾ ಇದೆ, ಹಾಗಾಗಿ ವೈಟ್ ಬಾರ್ಡ್ರನ್ನ ಮಾಡಿಸಿದ್ದೀನಿ.
yes
ಕ್ಲಾತ್ ಅಂತೂ ತುಂಬ ಸಾಫ್ಟ್ ಕ್ಲಾತ್
yes, black colour ಸೀರೆನಾ sir ಇದು?
ಮೇಡಮ್. ನೆವಿ ಬ್ಲೂ ಇದು ಆ್ಯಕ್ಚುಲಿ ನೆವಿ ಬ್ಲೂ ಇದು ಕಾಂಟ್ರಾಸ್ಟ್ ಅಂತೂ ಭಾಳ ಭಾಳ ಚೆನ್ನಾಗಿದೆ ಮೇಡಮ್.
ಓಕೆ, ನೋಡಿ ಬ್ಲ್ಯಾಕ್ ಥರನೇ ಇದೆ.
ಅಂದರೆ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು. ನೋಡಿ, ಡಿಫ್ರೆಂಟ್ ಕಲರ್ಸ್ಗಳಿವೆಲ್ಲ. ನೋಡಿ ನೋಡಿ, ಡಿಸೈನ್ಸು ಕಲರ್ಸು ಎಲ್ಲ ಹೊಸ ಟೈಪ್ ಬರುತ್ತೆ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, the most beautiful ಸೀರೆಗಳು ಇದು, brand new collections. Obviously Shubhalakshmi silks ಅಲ್ಲಿ ಪ್ರತಿ ವಾರ ಎಕ್ಸ್ಕ್ಲೂಸಿವ್ ವೆರೈಟೀಸ್ ಬರ್ತಾನೆ ಇರುತ್ತೆ. ಸೊ ಹಾಗಿರ್ಬೇಕಾದ್ರೆ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ನ ನಿಮಗೆ ಮಾಡಿದ್ದಾರೆ.
ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ ಮೇಡಮ್.
ಎಸ್, ನೋಡಿ ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕ್ರೇಪಲ್ಲಿ ಹೆವಿ ಕ್ವಾಲಿಟಿ ಐಟಮ್ ಕೊಡ್ತಾ ಇದ್ದೀನಿ, 2D 3D ಎಲ್ಲ ಒಳ್ಳೊಳ್ಳೆ ವೆರೈಟೀಸ್ ಅಬ್ಸರ್ವ್ ಮಾಡ್ತಾ ಹೋಗಿ.
okay,
ಇದರಲ್ಲಿ ನಿಮಗೆ ಸಾಕಷ್ಟು ವೆರೈಟೀಸ್ ಬರುತ್ತೆ ಮೇಡಮ್.
ಹ್ಞೂ
ಇದರಲ್ಲಿ ಕಮ್ಮಿ ಕಮ್ಮಿ ಇದ್ರೂ ನಿಮಗೆ ಒಂದು 8ರಿಂದ 10 ಡಿಸೈನ್ ಕೊಡ್ತೀನಿ. ಇದರಲ್ಲಿ ಎಲ್ಲ ಡಿಸೈನ್ಸು ಸಖತ್ತಾಗಿದೆ.
ಹ್ಞೂ ಹ್ಞೂ
ಬೆಲೆ ಬಂದು ನಿಮಗೆ 2300ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಒಂದು 3000 ರುಪೀಸ್ವರೆಗೂ ಬರುತ್ತೆ ವೆರೈಟೀಸ್.
ಸೂಪರ್ ಆಗಿದೆ ಸರ್ ಸೀರೆ ಎಲ್ಲ.
ಸಖತ್ತಾಗಿದೆ ಮೇಡಮ್. 2300 ರೂಪಾಯಿಂದ 3000 ರೂಪಾಯಿವರೆಗೂ ಬರುತ್ತೆ.
ಹಾಂ,
ಸೇಮ್ ಪ್ಯೂರಲ್ಲಿ ಏನು ಬರುತ್ತೆ, ಸೇಮ್ ಆಸ್ it is ಬರುತ್ತೆ ಮೇಡಮ್.
ಅದೇ ಥರ ಕಾಣುತ್ತೆ. ಎಸ್, ನಿಜ.
Yes madam.
ಆ್ಯಕ್ಚುಲಾಗಿ ಅದು 100% ಟ್ರೂ. ಸರ್ ಹೇಳ್ದಂಗೆ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿರುವಂತಹ premium quality semi crepe silk sarees ಆಗಿರುತ್ತೆ.
Semi crepe saree
ಸೊ ಎಕ್ಸಾಕ್ಟ್ ನಮಗೆ ಏನು ಹೇಳೋದು, ಲೈಕ್ ಪ್ಯೂರ್ ಮೈಸೂರಲ್ಲಿ, ಮೈಸೂರು ಸಿಲ್ಕಲ್ಲಿ ಏನು ರೆಪ್ಲಿಕಾ ಬರುತ್ತೋ ಅದೇ ಥರನೇ ಮಾಡಿದ್ದಾರೆ.
ಏನು ಬರುತ್ತೆ ಅದೇ ಥರ ವೆರೈಟಿ ಇದು ನೋಡಿ. ಡಿಸೈನ್ಸ್ ಸಾಕಷ್ಟು ಡಿಸೈನ್ಸ್ ಇದೆ ಮೇಡಮ್ ಈ ಸಲ ಇದು.
ಆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅದೇ ಥರನೇ ತೊಗೊಂಬಂದಿದ್ದಾರೆ.
ಹೌದು, ತುಂಬಾ ವೆರೈಟೀಸ್ ಇದೆ.
3D colours, 3D designs, brand new collections. ಸಖತ್ತಾಗಿದೆ, ಚೆನ್ನಾಗಿದೆ ಅಲ್ಲ ಸರ್?
ಎಲ್ಲ ಒಂದಕ್ಕಿಂತ ಒಂದು ಚೆಕ್ಸು, ಡಿಸೈನ್ಸು, ಒಂದೊಂದು ಡಿಸೈನ್ ಒಂದೊಂದು ಥರ ಇದೆ ಮೇಡಮ್ ನೋಡಿ.
ಎಸ್,
ಎಲ್ಲ ಹೊಸ ಹೊಸ ವೆರೈಟೀಸು ನೋಡಿ, ಕಂಪ್ಲೀಟ್ ಡಿಫ್ರೆಂಟು ಕಲರ್ಸ್ ಆಗಲಿ ಡಿಸೈನ್ಸ್ ಆಗಲಿ ನೋಡಿ, ವೆರೈಟಿ ವೆರೈಟಿ ಆಗಿದೆ ಮೇಡಮ್ ನೋಡಿ. ಇದು ಸ್ಟೈಪ್ಸ್ ಮೇಡಮ್ ಇದು ನೋಡಿ, ಸ್ಟೈಪ್ಸ್ ಕೂಡ ಸಖತ್ತಾಗಿದೆ ವೆರೈಟಿ.
ಹಾಂ,
ಸೇಮ್ ಪ್ಯೂರಲ್ಲಿ ಏನಿದೆ ಸೇಮ್ನ ಇಮಿಟೇಷನ್ ಮಾಡಿರೋದು ಮೇಡಮ್ ಇದು ನೋಡಿ.
ಓಕೆ. ಇದು 2D 3D ಎರಡೂ ಬಂದಿದೆ.
ವೈಟ್ ಬಾರ್ಡ್ರದ್ದು ಹೌದು ನೋಡಿ, ಸಖತ್ತಾಗಿದೆ ವೈಟ್ ಬಾರ್ಡ್ರ್ ನೋಡಿ.
ವೈಟ್ ಬಾರ್ಡರ್ ಸೂಪರ್ ಆಗಿದೆ ಸರ್. ವಾವ್.
ವೆರೈಟಿ ಸೂಪರ್ ಮೇಡಮ್, ನೋಡೋವಾಗೆ ಇಲ್ಲ ಅಷ್ಟು ಚೆನ್ನಾಗಿದೆ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲ್, 2300ರಿಂದ 3000 ರೂಪಾಯಿ ಒಳಗಡೆ ರೇಂಜ್ ಇವೆಲ್ಲ.
ಓಕೆ, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Complete different
The most beautiful ಸೀರೆ ಇದಾಗಿರುತ್ತೆ.
madam. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಬ್ಯೂಟಿಫುಲ್ ಅಂತ ಒಂದು ಸೈಡ್ ಬಿಗ್, ಒಂದು side small border, overall saree grand ಆಗಿ ಬರುತ್ತೆ. ಬೆಲೆ ಬಂದು ನಿಮಗೆ 2500 rupees madam ಇದು.
ವಾವ್, 2500 ರೂಪಾಯಿಲಿ ಒಳ್ಳೆ ಕಲೆಕ್ಷನ್ಸ್.
2500 ರೂಪಾಯಿ, ಸಖತ್ತಾಗಿದೆ ವೆರೈಟಿ. ಕಲರು ಡಿಸೈನ್ಸು ಒಂದು ಬಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಮೇಡಮ್ ಇದು ನೋಡಿ.
ಸೊ ಫ್ರೆಂಡ್ಸ್, ಈ ಕಲೆಕ್ಷನ್ಸ್ನ ವಿಶೇಷತೆ ಏನಪ್ಪಾ ಅಂದರೆ, ನೋಡಲಿಕ್ಕೆ ಬಂದ್ಬಿಟ್ಟು ನಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಹೇಗೆ ಬರುತ್ತೆ, ಲೈಕ್ ಕಾಂಜೀವರಂ ಬಾರ್ಡರ್ಸ್ನೆಲ್ಲ ಬಂದ್ಬಿಟ್ಟು ಅದೇ ಥರನೇ ಮಾಡಿಕೊಟ್ಟಿದ್ದಾರೆ.
ಎಲ್ಲ ಸೆಲೆಕ್ಟೆಡ್ ಪೀಸ್ಗಳು ನೋಡಿ. ಹೌದು,
ಬಟ್ ಇದು ಬಂದ್ಬಿಟ್ಟು ನಿಮಗೆ ಪವರ್ ಲೂಮಲ್ಲಿ ಮಾಡಿರುವಂತಹ ಸೆಮಿ ಕಂಚಿಗಳಾಗಿರ್ತವೆ. ಬೇಕು ಅಂದರೆ ಈ ಸೀರೆಗಳನ್ನ ಕೊಂಡು ಬಂದು ಪರ್ಚೇಸ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಎಕ್ಸ್ಕ್ಲೂಸಿವ್ ವೆರೈಟೀಸ್ ಆ್ಯಂಡ್ ಪ್ಯಾಟರ್ನ್ಸ್ ನಿಮಗೆ ಸಿಕ್ಕೇ ಸಿಗುತ್ತೆ, ಎಸ್ಪೆಷಲಿ ಇನ್ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
ಎಸ್ ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು soft silk saree 2800 rupees.
Wow,
ಇವತ್ತಿನ ವಿಡಿಯೋದಲ್ಲಿ ಎಂಡು ಇದು.
ಹಾಂ ಹಾಂ, ಎಸ್
ಅಷ್ಟು ಚೆನ್ನಾಗಿದೆ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ಕಂಪ್ಲೀಟ್ ಸಾಫ್ಟ್ ಸಿಲ್ಕ್ ಇದು. ಇದರ ಬೆಲೆ ಬಂದು ನಿಮಗೆ 2800 ರುಪೀಸ್ ಆಗುತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ನ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. ನೋಡಿ, ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ ನೋಡಿ. ಕಂಪ್ಲೀಟ್ ಬ್ಯೂಟಿಫುಲ್ ಸಾರೀಸ್, ಎಲ್ಲ ಹೊಸ ಕಲರ್ಸ್ಗಳು
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, ಯಾರಿಗಾದ್ರೂ ಈ ಸೀರೆ ಬೇಕು ಅಂದರೆ ಡೆಫಿನೆಟ್ ಆಗಿ ಇದನ್ನೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟೀಸು.
ಸಖತ್ತಾಗಿದೆ madam saree. Completely different, totally new item.
S, ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ಬಂದು ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ 10% ಡಿಸ್ಕೌಂಟ್ ಇದೆ. 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ.
ಓಕೆ.